ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಹೊಲ್ದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸತಿ ಜಾಸ್ತಿ ಹೊಲಿಲ್ಲ ಬಟ್ಟೆ. ಇದು ಗ್ರೀನ್ ಕಲರು ಬಾರ್ಡ್ರ್, ದೊಡ್ಡ ಬಾರ್ಡ್ರ್ ಇದು, ಮತ್ತು ಪ್ಯಾರೆಟ್ ಗ್ರೀನ್ ಕಲರು ಬ್ಲೌಸು. ಇದಕ್ಕೆ ಗ್ರೀನ್ ಕಲರ್ ಕೊಟ್ಟಿದ್ದಾರೆ ಅವರು. ನಮಗೇನು ಡಿಸೈನ್ ಬೇಡ, ಸಿಂಪಲಾಗಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸಿಂಪಲಾಗಿ ಮಾಡಿದ್ದೀನಿ ಅವ್ರಿಗೆ. ನೋಡಿ, ಈ ಥರ ಇದೆ ಗ್ರೀನ್ ಕಲರ್ ಸ್ಯಾರಿ. ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಇದು ಮೆಂತ್ಯ colour sari, pink colour border, ಸಣ್ಣ ಬಾರ್ಡ್ರ್ ಇದು. ಅವರು ನಮಗೇನು ಡಿಸೈನ್ ಬೇಡ, ಪೈಪಿಂಗ್ ಮಾಡಿಕೊಡಿ, ಹಿಂದೆ ದಾರ ಕಟ್ಕೊಡಿ ಅಂತ ಹೇಳಿದರು. ದಾರ ಕಟ್ಕೊಟ್ಟಿದ್ದೀನಿ. ಸ್ಲೀವ್ ಶಾರ್ಟ್ ಇದೆ ಇದು. ಹಿಂದೆ ಕಟ್ಟೋಕ್ಕೆ ದಾರ, ಅದಕ್ಕೆ ಮೂರು ಮೂರು ಫ್ಲವರ್ ಹಾಕಿದ್ದೀನಿ. ಇದು cream colour sari, blue colour blouse ಬಂದಿದೆ ಇದಕ್ಕೆ. ಬ್ಲೂ ಕಲರ್ ಬ್ಲೌಸು, ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ. ಅವರು ಪೈಪಿಂಗ್ ಮಾಡಿಕೊಡಿ, ದಾರ ಕಟ್ಕೊಡಿ ಅಂತ ಹೇಳಿದರು. ಅದಕ್ಕೆ ಅವರಿಗೆ ಪೈಪಿಂಗ್ ಮಾಡಿ ದಾರ ಕಟ್ಕೊಟ್ರಿ. ಸ್ಲೀವಲ್ಲಿ ಬಾರ್ಡ್ರ್ ಬಂದಿದೆ, ಹಿಂದೆ ಡೋರಿ ಹೇಳಿದರು, ಅದಕ್ಕೊಂದು ಚಿಕ್ಕ ಚಿಕ್ಕ ಫ್ಲವರ್ ಹಾಕಿದ್ದೆ ನಾನು. ಇದು ಲೈಟ್ ಕ್ರೀಮ್ ಕಲರ್ ಸ್ಯಾರಿ, ಅಲ್ಲಲ್ಲಿ ಗೋಲ್ಡ್ ಕಲರ್ದು ಫ್ಲವರ್ ಥರ ಬಂದಿದೆ ಲೈನ್ಸು. ಅದಕ್ಕೆ ಅದೇ ಥರದ್ರಲ್ಲೇ ಪೈಪಿಂಗ್ ಮಾಡಿಕೊಟ್ಟಿದ್ದೀನಿ ಗೋಲ್ಡ್ ಕಲರಲ್ಲಿ. ಸ್ಲೀವ್ಗೆ ಬಾರ್ಡ್ರ್ ಬಂದಿತ್ತು, ಸಣ್ಣ ಬಾರ್ಡ್ರು, ಅದೇ ಅಟ್ಯಾಚ್ ಮಾಡಿದ್ದೀನಿ. ಫ್ರಂಟು ರೌಂಡ್ ಇದೆ, ಹಿಂದೆ ಕಟ್ಟೋಕ್ಕೆ ದಾರ ಹೇಳಿದ್ರು, ದಾರ ಹಾಕಿದ್ದೀನಿ. ಇದು pink, dark pink colour sari, ಬ್ಲೌಸನ್ನು same ಅದೇ ಥರನೇ ಇದೆ. ಅವರು ಗೋಲ್ಡಲ್ಲಿ ಪೈಪಿಂಗ್ ಮಾಡೋಕ್ಕೆ ಹೇಳಿದರು, ಹಿಂದೆ ಕಟ್ಟೋಕ್ಕೆ ದಾರ ಹೇಳಿದರು. ಸ್ಲೀವಲ್ಲಿ ಬಾರ್ಡ್ರ್ ಬಂದಿದೆ. ಇದು ಸ್ಲೀವ್ ಉದ್ದ 8 ಇದು. ಇದು ವರ್ಕ್ ಮಾಡಿದ್ದೆ ಮೊನ್ನೆ ಬ್ಲೌಸು, ವಿಡಿಯೋ ಹಾಕಿದ್ದೀನಿ ನಾನು. ಈಗ ಅದನ್ನು ಸ್ಟಿಚಿಂಗ್ ಮಾಡಿ ಕೊಡ್ತಾಯಿದ್ದೀನಿ ಇವತ್ತು ಅವ್ರಿಗೆ. ಫ್ಲವರ್ ಬಂದಿದೆ ಪಿಂಕ್ ಕಲರಲ್ಲಿ, ಗ್ರೀನ್ ಕಲರಲ್ಲಿ ಲೀಫ್ ಬಂದಿದೆ. ಆ ಕಡೆಗೊಂದು ಈ ಕಡೆಗೊಂದು ಮೂರು ಮೂರು ಲೀಫ್ ಬಂದಿದೆ ಇದು. ಅವರು ಸ್ಲೀವ್ಗೇನು ಫ್ರಂಟಲ್ಲಿ ಮಾಡಿದ್ದೀನಿ. ಅವ್ರ ಸ್ಲೀವ್ಗೇನು ಫ್ಲವರ್ ಏನು ಬೇಡ, ಲೈನ್ಸ್ ಹಾಕ್ಕೊಡಿ, ಲೈನ್ಸ್ ಹಾಕ್ಬಿಟ್ಟು ಫ್ಲವರ್ ಹಾಕ್ಕೊಡಿ ಅಂತ ಹೇಳಿದರು. ಹಾಕ್ಕೊಟ್ಟಿದ್ದೀನಿ ನಾನು. ಫ್ಲವರಲ್ಲಿ ಏನು ಬೇಡ ಅಂತ ಹೇಳಿದರು, ಕೆಳಗಡೆ ಹಾಕಿ ಅಂತ ಹೇಳಿದರು, ಅದಕ್ಕೆ ಹಾಕಿದ್ದೀನಿ ನಾನು. ಅಂಗಡಿಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೆ ಸ್ವಲ್ಪ ಹಾಗಾಗಿ ಕಾಣಿಸ್ತಾ ಇದೆ. ಇದು ನೆಟ್ಟು ಬ್ಲೌಸ್ ಇದು. ಅವ್ರ ನೆಟ್ಟಿಗೆ ನನ್ನ ಹತ್ರನೇ ಬ್ಲೌಸ್ ಪೀಸ್ ತೊಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದಾರೆ. ಈ ನೆಟ್ ಬ್ಲೌಸಲ್ಲಿ ಏನು ಡಿಸೈನ್ ಮಾಡೋಕ್ಕಾಗಲ್ಲ, ನಾರ್ಮಲ್ ರೌಂಡ್ ಹೊಲ್ದು ಕೊಟ್ಟಿದ್ದೀನಿ ಅವರಿಗೆ. ನೋಡಿ, ಇಷ್ಟು ನಾರ್ಮಲ್ ಬ್ಲೌಸ್ ಇದೆ, ಅದು ಎಲ್ಲ ಒಬ್ಬರದೇ ಬ್ಲೌಸ್ ಅದು.
ಅಂಗಡಿಯೆಲ್ಲ ಸ್ವಲ್ಪ ರ್ಯಾಕ್ಗಳೆಲ್ಲ ಸ್ವಲ್ಪ ಸೆಟ್ಟಿಂಗ್ ಮಾಡಿಸ್ತಾ ಇದ್ದೆ, ಅದರಿಂದ ಸ್ವಲ್ಪ ಕೆಲಸಗಳೆಲ್ಲನೂ ಡಿಲೇ ಆಗ್ತಾಯಿತ್ತು. ನೋಡಿ, ಹಿಂದೆಗಡೆ ಆಗಾಗ್ಗೆ ಇಟ್ಟಿದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್ ಇದು. ಅವರು ಬೋಟ್ನ ಕೇಳಿದರು, ಡಿಸೈನ್ಸ್ ಸಹ ಅವರೇ ತೋರಿಸಿದ್ರು. ಪೈಪಿಂಗ್ ಹೊಡೆದು, ಆ ಥರ ಪೈಪಿಂಗ್ ಹೊಡೆದು 3 ಗೋಲ್ಡ್ ಕಲರ್ ಬಟನ್ಸ್ ಇಟ್ಟಿದ್ದೀನಿ. ಅವರು ಹಿಂದೆಗಡೆ ಡೋರಿಗೂ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿದರು. ನೋಡಿ, ಅದೇ ಥರನೇ ಮಾಡಿ ಕೊಟ್ಟಿದ್ದೀನಿ ಅವರಿಗೆ. ನೋಡಿ, ಪಿಂಕ್ ಕಲರ್ ಬ್ಲೌಸ್ ಇದು. ಬೋಟ್ ನೆಕ್ಕು ಈ ಥರ ಬರ್ತದೆ. Stone buttons, gold colour buttons ಇಟ್ಟಿದ್ದೀನಿ. ಇದು ನಾನೇ ಹೊಲ್ಕೊಟ್ಟಿದ್ದು ಕಸ್ಟಮರಿಗೆ. ಅವರು ಇದನ್ನು ಅಳತೆ ತೊಗೊಂಡು ಬಂದು ಕೊಟ್ಟಿದ್ದರು, ಅದಕ್ಕೆ ತೋರಿಸ್ತಿದ್ದೀನಿ. ಇದು ಸಹ ಬ್ಲೂ ಕಲರ್ ಸ್ಯಾರಿ ಇದು, ರೆಡ್ ಕಲರ್ ಬ್ಲೌಸು. ಹಿಂದೆ ಪ್ಯಾಚ್ ಕೊಟ್ಟಿದ್ದೀನಿ, ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ರು, ಡೋರಿ ಹಾಕಿದ್ದೀನಿ. ಡೋರಿಗೆ ಸಣ್ಣ ಸಣ್ಣದೊಂದು ಮಣಿ ಹಾಕಿದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್ ಇದು. ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ಇದನ್ನು. ಹಿಂದೆ ಕಟ್ಟೋಕೆ ಡೋರಿ ಹೇಳಿದ್ರು, ಡೋರಿ ಹಾಕಿದ್ದೀನಿ ನೋಡಿ. ಇದು ಪಿಂಕ್ ಕಲರೇ ಬ್ಲೌಸ್ ಇದು. ಸ್ಲೀವ್ ಮಾತ್ರ ಬಾರ್ಡ್ರ್ ಬಂದಿತ್ತು ಅವರಿಗೆ, ನೆಕ್ಕಿಗೂ ಬೇಕು ಅಂತ ಹೇಳಿದರು. ಅದಕ್ಕೆ ಸಪ್ರೇಟ್ ಬಾರ್ಡ್ರ್ ತೊಗೊಂಡು ಬಂದು ಹಾಕಿದ್ದೀನಿ. ಅದಕ್ಕೆ ಗ್ರೀನ್ ಕಲರಲ್ಲಿ ಪೈಪಿಂಗ್ ಹೊಡೆದು ಪಿಂಕ್ ಕಲರಲ್ಲಿ ಲೇಸ್ ಹಾಕಿದ್ದೀನಿ ಅವರಿಗೆ. ಇದು ಯೆಲ್ಲೋ ಕಲರು ಸ್ಯಾರಿ ಇದು. ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ ಇದಕ್ಕೆ. ಇದಕ್ಕೆ ವರ್ಕ್ ಮಾಡಿ, ಸಿಂಪಲ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಸಿಂಪಲ್ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀನಿ ನಾನು ಇದನ್ನು. ಹಿಂದೆ ರೆಡಿಮೇಡ್ ಡೋರಿ ಕಟ್ಟಿದ್ದೀನಿ ಇದಕ್ಕೆ. ಫ್ರಂಟು ಕೂಡ ಒಂದು ಸೈಡ್ ಮಾಡಿದ್ದೀನಿ ನಾನು ಇವಾಗ ಇದನ್ನು. ಸ್ಲೀವ್ಗೆ ಅವರೇನು ಬಾರ್ಡ್ರ್ ಬೇಡ ಅಂತ ಹೇಳಿ, ವರ್ಕ್ ಬೇಡ ಅಂತ ಹೇಳಿದರು. ಅದಕ್ಕೆ ಫ್ರಂಟು ಬ್ಯಾಕ್ ಮಾತ್ರ ಮಾಡಿಟ್ಟಿದ್ದೀನಿ ನಾನು ಇವಾಗ. ನೋಡಿ ಯಾವ ಥರ ವೀಡಿಯೋ ಬಂದಿದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.